ರಾತ್ರಿ ವೇಳೆ ನಾಯಿಗಳು ಅತ್ತರೆ ನಿಮ್ಮ ಬದುಕು ನರಕ. ನಿಯತ್ತಿನ ಪ್ರಾಣಿಯಿಂದಲೇ ಕಂಟಕ. ಅತ್ಯಂತ ನಿಯತ್ತು ಹೊಂದಿರುವಂಥ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಎಲ್ಲರೂ ಹೇಳೋದೇ ಶ್ವಾನದ ಬಗ್ಗೆ. ಅದಕ್ಕಿರುವಂಥ ನಿಯತ್ತು, ನಂಬಿದವರ ಮೇಲೆ ಇರುವ ಪ್ರೀತಿ, ವಿಶ್ವಾಸ ಇನ್ನು ಯಾವ ಪ್ರಾಣಿಗಳಿಗೂ ಇಲ್ಲ. ಈ ನಾಯಿಗಳ ಗುಣವೇ ಅಂಥದ್ದು. ಅದು ಎಂಥ ಸಂದರ್ಭದಲ್ಲೇ ಆಗ್ಲಿ ಸಾಕಿದ ಒಡೆಯನನ್ನ ಬಿಟ್ಟು ಹೋಗೋದಿಲ್ಲ. ಅಗತ್ಯ ಬಿದ್ರೆ ತನ್ನ ಪ್ರಾಣವನ್ನಾದ್ರೂ ಕೊಟ್ಟು ಯಜಮಾನನನ್ನ ಉಳಿಸುತ್ತವೆ. ಹೇಳ್ಬೇಕು ಅಂದ್ರೆ ಇವು ಮನುಷ್ಯರಿಗಿಂತ ನೂರಲ್ಲ ಸಾವಿರ ಪಟ್ಟು ನಿಯತ್ತನ್ನ ಹೊಂದಿರುತ್ತವೆ. ಇಂಥ ಶ್ವಾನಗಳು ಶಕುನ ಅಪಶಕುನಗಳನ್ನ ತಿಳಿಸುತ್ತವೆ ಅಂದ್ರೆ ನಂಬ್ತೀರಾ? ನಿಜ, ಇವುಗಳಿಗೆ ಅಂತಹದ್ದೊಂದು ಅದ್ವಿತೀಯ ಶಕ್ತಿ ಇದೆ ಅಂತ ಹೇಳಲಾಗುತ್ತೆ. ಇದು ಹೇಗೆ, ಯಾವ ಸಂದರ್ಭದಲ್ಲಿ ಗೊತ್ತಾಗತ್ತೆ ಅಂದ್ರೆ, ಅವುಗಳು ರಾತ್ರಿ ವೇಳೆ ಅಳುವ ಸಮಯದಲ್ಲಿ ನಿಮ್ಮ ಅನುಭವಕ್ಕೆ ಇದು ಬಂದಿರಬಹುದು. ಎಷ್ಟೋ ಸಮಯಗಳಲ್ಲಿ ನಾಯಿಗಳು ಊಳಿಡ್ತಾ ಇರ್ತವೆ, ಅಂದ್ರೆ ಅಳುತ್ತಾ ಇರ್ತವೆ. ಇವು ಯಾಕೆ ಸುಮ್ಮನೆ ಹೀಗೆ ಮಾಡುತ್ತವೆ ಅಂದುಕೊಳ್ತೀವಿ. ಆದ್ರೆ ಅದಕ್ಕೆ ಹಲವಾರು ಬಲವಾದ ಕಾರಣಗಳು ಇರುತ್ತವೆ. ಅದು ಏನು ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ನಮ್ಮ ತುಳಸಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕೆಲಸಲ ರಾತ್ರಿಯಾದ್ರೆ ಸಾಕು ನಾಯಿಗಳು ಅಳೋಕೆ ಶುರು ಮಾಡುತ್ತವೆ. ಅದು ಕೂಡ ಮಧ್ಯರಾತ್ರಿಯೇ ಹೆಚ್ಚು. ಇದು ಕೇಳೋಕೆ ನಿಜಕ್ಕೂ ಭಯ ಅನಿಸುತ್ತೆ. ಒಮ್ಮೊಮ್ಮೆ ಹತ್ತಾರು ನಾಯಿಗಳು ಸೇರಿಕೊಂಡು ಅಳೋಕೆ ಶುರು ಮಾಡುತ್ತವೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹುಡುಕ್ತಾ ಹೋದ್ರೆ, ನಮ್ಮ ಹಿರಿಯರ ಪ್ರಕಾರ ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ನಾಯಿಗಳು ಅಳುವುದು ಅಶುಭ ಅಂತೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಹೀಗೆ ಅತ್ತರೆ ಅದು ಜೀವನದಲ್ಲಿ ಎದುರಾಗಬಹುದಾದಂಥ ಕೆಲವೊಂದು ಘಟನೆಗಳನ್ನ ಸೂಚಿಸುತ್ತಂತೆ. ಹಾಗಿದ್ರೆ ನಾಯಿಗಳು ಅತ್ತರೆ ಏನೆಲ್ಲ ಆಗತ್ತೆ ಅನ್ನೋದನ್ನ ಹೇಳ್ತಾ ಹೋದ್ರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ನಂಬಿಕೆ ಪ್ರಕಾರ ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುತ್ತವೆ. ಕೆಲವು ಸಲ ಮಧ್ಯಾಹ್ನದ ಸಮಯದಲ್ಲಿ ನಾಯಿಗಳು ಅಳುತ್ತವೆ. ಇದನ್ನ ವಿಭಿನ್ನ ರೀತಿಯಾದ ಅರ್ಥವನ್ನ ನೀಡುತ್ತೆ. ಸಾಮಾನ್ಯವಾಗಿ ಮಾತನಾಡುವುದಾದರೆ ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದನ್ನ ಶುಭ ಅಂತ ಪರಿಗಣಿಸಲಾಗುವುದಿಲ್ಲ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಾತ್ರಿಯಲ್ಲಿ ನಾಯಿಯ ಅಳುವಂಥದ್ದು ಕೆಟ್ಟ ಶಕುನ ಅಂತ ಪರಿಗಣಿಸಲಾಗುತ್ತೆ. ನಾಯಿ ಅಳುವುದು ಒಳ್ಳೆಯದಲ್ಲ. ರಾತ್ರಿ ಸಮಯದಲ್ಲಿ ನಾಯಿ ನಮ್ಮ ಮನೆ ಬಾಗಿಲಿಗೆ ಬಂದು ಅಳುವುದರಿಂದ ಕೆಟ್ಟ ಸುದ್ದಿಯನ್ನ ನಾವು ಕೇಳಬೇಕಾಗಬಹುದು. ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದು ಜೀವನದಲ್ಲಿ ನಡೆಯಬಹುದಾದಂಥ ಕೆಲವೊಂದು ಅಹಿತಕರ ಘಟನೆಯ ಕುರಿತು ಸೂಚನೆಯನ್ನ ನೀಡುತ್ತೆ. ಅಂದರೆ ಇದು ಯಾವುದೋ ಒಂದು ದೊಡ್ಡ ತೊಂದರೆಯ ಸೂಚನೆಯಾಗಿರುತ್ತೆ. ರಾತ್ರಿಯಲ್ಲಿ ನಾಯಿ ಅಳುವುದು ಕೆಲವು ದೊಡ್ಡ ತೊಂದರೆಗಳು ಸಂಭವಿಸಲಿವೆ. ಯಾರ ಮನೆಯ ಮುಂದೆ ನಾಯಿ ಅಳುತ್ತದೆಯೋ ಅವರ ಮನೆಯಲ್ಲಿ ಅಶುಭ ಘಟನೆಗಳು ಅಥವಾ ಅಶುಭ ಸುದ್ದಿ ನಡೆಯಬಹುದು ಅಂತ ನಂಬಲಾಗಿದೆ. ಇನ್ನು ಕೆಲ ಶಾಸ್ತ್ರದ ಪ್ರಕಾರ ನಾಯಿಯು ರಾತ್ರಿಯಲ್ಲಿ ಅಳುವುದು ಅಂದ್ರೆ ಅದು ಯಾವುದೋ ಪೂರ್ವಜರನ್ನ ಅಥವಾ ಆತ್ಮಗಳನ್ನ ನೋಡುತ್ತಿದೆ ಎಂದರ್ಥ. ವೈಜ್ಞಾನಿಕವಾಗಿ ನಾಯಿಗಳು ತಮ್ಮ ಸಂದೇಶವನ್ನ ಪಡೆಯಲು ಅಳುತ್ತವೆ. ನಾಯಿಗಳು ತೊಂದರೆಯ ಸಮಯದಲ್ಲಿ ಅಥವಾ ಅವುಗಳಿಗೆ ನೋವಾದಾಗ ಅಥವಾ ತಮ್ಮ ದೇಹದಲ್ಲಿ ಯಾವುದೇ ನೋವು ಉಂಟಾದಾಗ ಅಳುತ್ತವೆ ಅಂತ ಹೇಳಲಾಗಿದೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಬಂದು ಮನೆಯ ಮುಂದೆ ಅಳುವುದನ್ನ ಅಥವಾ ನಿಮ್ಮ ಮನೆಯ ನಾಯಿಗಳೇ ಅಳುವುದನ್ನ ಶುಭ ಅಂತ ಪರಿಗಣಿಸಲಾಗುವುದಿಲ್ಲ. ಇದು ಮುಂದಿನ ಸಮಯದಲ್ಲಿ ಎದುರಾಗುವಂಥ ಸಮಸ್ಯೆಗಳ ಅಥವಾ ಸಂಕಷ್ಟಗಳ ಸೂಚನೆಯಾಗಿರುತ್ತದೆ. ನಾಯಿಗಳು ಸನ್ನಿಹಿತ ಅಪಾಯ ಅಥವಾ ಯಾವುದೇ ಅಹಿತಕರ ಘಟನೆಯನ್ನ ಮುಂಚಿತವಾಗಿ ಗ್ರಹಿಸಬಹುದು ಅಂತ ನಂಬಲಾಗಿದೆ. ಆದ್ದರಿಂದ ಅವುಗಳು ಅದನ್ನ ಅಳುವ ಮೂಲಕ ಅಥವಾ ಕರ್ಕಶವಾಗಿ ಬೊಗಳುವುದರ ಮೂಲಕ ವ್ಯಕ್ತಪಡಿಸಲು ಪ್ರಯತ್ನವನ್ನ ಮಾಡುತ್ತವೆ. ಇವುಗಳು ಎದುರಾಗುವ ಅಹಿತಕರ ಘಟನೆಗಳ ಬಗ್ಗೆ ಸೂಚನೆಯನ್ನ ನೀಡುತ್ತೆ. ಇನ್ನು ನಿಮ್ಮ ನಾಯಿ ಇದ್ದಕ್ಕಿದ್ದಂತೆ ಅಳಲು ಪ್ರಾರಂಭಿಸಿದ್ರೆ ಅಥವಾ ತಿನ್ನೋದು ಮತ್ತು ಕುಡಿಯೋದನ್ನ ನಿಲ್ಲಿಸಿ ಬಿಟ್ಟಿದೆ ಅಂತ ಅಂದ್ರೆ ನೀವು ಜಾಗರೂಕರಾಗಿರಬೇಕು. ಘಟನೆಗಳು ಸಂಭವಿಸುವ ಮೊದಲು ನಾಯಿಗಳು ಅದನ್ನ ಗ್ರಹಿಸಬಲ್ಲವು ಅಂತಲೇ ಹೇಳಲಾಗತ್ತೆ. ಇಂತಹ ಘಟನೆಗಳು ನಿಮ್ಮ ಮನೆಯಲ್ಲೂ ನಡೆದರೆ ನಿಮ್ಮ ಕುಟುಂಬಕ್ಕೆ ಯಾವುದೋ ಒಂದು ದೊಡ್ಡ ಬಿಕ್ಕಟ್ಟು ಎದುರಾಗಲಿದೆ ಅನ್ನೋದರ ಸೂಚನೆ. ಸಾಕಿರುವ ನಾಯಿಯಾಗಿರಬಹುದು ಅಥವಾ ಬೀದಿ ನಾಯಿಗಳಾಗಿರಬಹುದು, ನಿಮ್ಮ ಮನೆಯ ಬಾಗಿಲಿನ ಬಳಿ ಈ ರೀತಿ ಸೂಚನೆಯನ್ನ ನೀಡಿದರೆ ಖಂಡಿತ ಜಾಗರೂಕರಾಗಿರಬೇಕು. ಇದರಿಂದ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸುವಂತಾಗಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ನಾಯಿಗಳು ಅಳುವುದಕ್ಕೆ ಏನೆಲ್ಲ ಕಾರಣಗಳು ಇದ್ದಾವೆ ಅಂತ, ಇದರಿಂದ ಏನೆಲ್ಲ ಆಗಬಹುದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ಮುಂದೆ ಎಂಥದ್ದೇ ಇಂಟ್ರೆಸ್ಟಿಂಗ್ ವಿಚಾರವನ್ನ ಎತ್ಕೊಂಡು ನಿಮ್ಮ ಮುಂದೆ ಬರ್ತೀವಿ. ಧರ್ಮೋ ಧರ್ಮತಿ ರಕ್ಷಿತಃ. ಧನ್ಯವಾದಗಳು.